ಸೊ ತುಂಬಾ ಕ್ಲೌಡ್ ಇತ್ತು ಅಂತಲೇ ಹೇಳ್ಬೇಕು. 5 ಗಂಟೆಗೆ 3 ಅವರ್ ಶಾಪಿಂಗ್ ಮಾಡಿದ್ದೀವಿ. Hi, hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಯುಗಾದಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀವಿ. ಅಂದರೆ ಯುಗಾದಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡ್ತೀವಿ ಅಂದ್ಬಿಟ್ಟು ಶಾಪಿಂಗ್ ವ್ಲಾಗ್ನ ಮಾಡ್ತಾ ಇದ್ದೀವಿ. ಸೊ ಪಾಪು, ನಾನು, ಹಾಗೆ ನನ್ನ ಸಿಸ್ಟರು, ದಿಶು ಕೆಳಗಡೆ ಇದ್ದಾನೆ. ಸೊ ಓಲಾ ಬುಕ್ ಮಾಡಿದ್ವಿ. ಇಲ್ಲ, ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇದೆ. ಸೊ ಹಾಗಾಗಿ ಓಲಾ ಆಟೋ ಬುಕ್ ಮಾಡಿದ್ವಿ. ಸೊ ಅಲ್ಲೋದ್ಮೇಲೆ ಯಾವ ರೀತಿ ಇರುತ್ತೆ, ಏನು ಏನೇನೆಲ್ಲ ಆಫರ್ ಬಿಟ್ಟಿದ್ದಾರೆ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ತೋರಿಸ್ತೀನಿ. ನೀವು ನಿಯರ್ ಬೈ ಯಾರಾದರೂ ಇದ್ದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ.
ನಾವಿವಾಗ ವಿಶಾಲ್ ಮಾರ್ಟಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಎಲ್ಲಾನು ಕೂಡ ಬೈ ಒನ್ ಗೆಟ್ ಒನ್ ಆಫರಲ್ಲಿ ನಡೀತಾ ಇದೆ. ಹಾಗೆ ಜನ ಕೂಡ ಅಷ್ಟೇ, ತುಂಬಾ ಜನ ಇದ್ದರು. ಸೊ ಭಾನುವಾರ ಬಂದಿರೋದ್ರಿಂದ ಜನ ಜಾಸ್ತಿನೇ ಇದ್ದರು ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗಂತೂ ತುಂಬಾ ಕಲೆಕ್ಷನ್ ಇತ್ತು. ಎಸ್ಪೆಷಲಿ ಬಾಯ್ಸಿಗಂತೂ ಒಂದು 4ರಿಂದ 5 ವರ್ಷ, 6 ವರ್ಷ, 7 ವರ್ಷ ಈ ಥರದವ್ರಿಗೆ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಇತ್ತು. ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅನ್ನೋ ಥರ ಅನಿಸ್ತಾ ಇತ್ತು. ಹಾಗೆ ಒಂದು 10 ಇಯರ್ಸ್ಗೆ ನಮ್ಮ ದಿಶುದು ಏನಾಯಿತು ಅಂದರೆ, 8 ಟು 10 ಇಯರ್ಸ್ ತೊಗೊಂಡ್ರೆ ಸ್ವಲ್ಪ ಒಂದೊಂದು ಕ್ಲಾತ್ ಬಂದ್ಬಿಟ್ಟು ಚಿಕ್ಕ ಸೈಜ್ ಬರ್ತಾಯಿತ್ತು. ಇಲ್ಲ 10 ಟು 12 ಸೈಜ್ ತೊಗೊಂಡ್ರೆ ಫುಲ್ಲು ದೊಡ್ಡ ಸೈಜ್ ನಮಗೆ ಆಗೋ ಥರ ಸೈಜ್ ಸಿಗ್ತಾಯಿತ್ತು. ಸೊ ಹಂಗೂ ಹಿಂಗೂ ಸ್ವಲ್ಪ ಹುಡುಕಿ ಒಂದು 4 ಟೀ ಶರ್ಟ್ ಏನೋ ತೊಗೊಂಡ್ವಿ. ಅದಾದಮೇಲೆ ಈ ಸೈಡ್ ಬಂದರೆ ಮಕ್ಳದ್ದು ಟಾಯ್ಸು, ಹಾಗೆ ಟೇಬಲ್ಸ್ ಬರೀಲಿಕ್ಕೆ, ಹಾಗೆಯೇ ಒಂದು ಸ್ವಲ್ಪ ಮಕ್ಕಳು ಐಟಮ್ಸ್ ಎಲ್ಲ ಇಟ್ಟಿದ್ರು ಇಲ್ಲಿ. ಸೊ ಸ್ಟಡಿ ಟೇಬಲ್ ಆಗಲಿ, ಬೊಂಬೆ ಆಗಲಿ, ಪೌಚ್ ಆಗಲಿ. ನಮ್ಮ ಪಾಪು ಇದೊಂದು ಪಾಂಡದು ಹಿಡ್ಕೊಬಿಟ್ಟಿದ್ಲು. ಸೊ ಬಿಡ್ತಾನೆ ಇರಲಿಲ್ಲ. ಸುಮ್ಮನೆ ಅವಳಿಗೆ ಏನು ಸಿಗುತ್ತೋ ಅದನ್ನೇ ಹಿಡ್ಕೊಂಡು ಹಿಡ್ಕೊಂಡು ನೋಡೋದು, ಮತ್ತೆ ಮುಂದೆ ಹೋಗೋದು, ಇದೇ ಥರನೇ ಮಾಡ್ತಾಯಿದ್ಲು. ಸೊ ನಾವು ಅವಳನ್ನ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸನೇ ಆಗ್ಬಿಟ್ಟಿತ್ತು. ಸೊ ಒಂದು ಫಸ್ಟ್ ಫ್ಲೋರಲ್ಲಿ ಇದೆಲ್ಲ ಸಿಗುತ್ತೆ, ಟಾಯ್ಸು ಮತ್ತು ಮಕ್ಳದ್ದು ಬಟ್ಟೆ ಅಷ್ಟೇ ಸಿಗೋದು. ಸ್ವಲ್ಪ ಜೀನ್ಸ್ ಐಟಮ್ಮು ಹಾಗೆಯೇ ಅದೆಲ್ಲ ಫಸ್ಟ್ ಫ್ಲೋರಲ್ಲಿ ಸಿಗುತ್ತೆ. ಅದ್ರ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ. ಫಸ್ಟ್ ಫ್ಲೋರಲ್ಲೇ ಇದೆಲ್ಲ ಸಿಗೋದು. ಶೂಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸ್ಲಿಪ್ಪರ್ಸು, ಶೂಗಳು ಇದೆಲ್ಲ 199, 299ಗೆಲ್ಲ ಇತ್ತು. ಸೊ ನಾವು ಯಾವುದು ತೊಗೊಂಡಿರಲಿಲ್ಲ. ಸೊ ನೀವೇ ನೋಡ್ಬೋದು ಇಲ್ಲಿ. ಅದಾದಮೇಲೆ ನಾವು ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಸೆಕೆಂಡ್ ಫ್ಲೋರಲ್ಲಿ ಸ್ವಲ್ಪ ಕಿಚನ್ ಪ್ರಾಡಕ್ಟ್ ಎಲ್ಲ ಇಟ್ಟಿರ್ತಾರೆ. ಗ್ಲಾಸ್ ಬಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ಇತ್ತು. ಇದು 100 ರುಪೀಸಿಗೆ ಎರಡು ಇತ್ತು ಸೈಜು. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ನಾನೊಂದು 2 ಪೀಸ್ ತೊಗೊಂಡೆ. ಸೊ ಹಾಗೆ ನನ್ನ ಸಿಸ್ಟರ್ ಕೂಡ 2 ಪೀಸ್ ತೊಗೊಂಡ್ಲು. ಆಲ್ರೆಡಿ ತುಂಬ ಪರ್ಚೇಸ್ ಮಾಡಿದ್ದೀವಿ. ಸೊ ನೋಡ್ಬೋದು, ಗ್ಲಾಸೆಲ್ಲ ಸ್ವಲ್ಪ ಆಫರಲ್ಲಿ ಇತ್ತು. ಅದಾದಮೇಲೆ ನಾನು ಈ ಥರ ಒಂದು ದೊಡ್ಡ ಗ್ಲಾಸ್ ಬೇಕಿತ್ತು ನನಗೆ, ಅದೊಂದು ತೊಗೊಂಡೆ. ಜ್ಯೂಸೆಲ್ಲ ಮಾಡಲಿಕ್ಕೆ ಹಾಕಬೇಕು ಅಂದ್ಬಿಟ್ಟು. ಇದು ಬಂದ್ಬಿಟ್ಟು 199 ಇರೋದು, ಬರೀ 99 ರುಪೀಸಿಗೆ. ಇದು ಕೂಡ ಅಷ್ಟೇ ಆಫರಲ್ಲಿತ್ತು. ಸೊ ಇದು ಕೂಡ ವರ್ತ್ ಅನ್ನಿಸ್ತು, ಹಾಗಾಗಿ ಈ ಥರದ್ದು ಒಂದು ತೊಗೊಂಡೆ. ಸೊ ಅದಾದಮೇಲೆ ನಾನಿಲ್ಲಿ ಗ್ರಾಸರಿಯಲ್ಲಿ ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಹೋದಾಗ ಸ್ವಲ್ಪ ಗ್ರಾಸರಿ ಎಲ್ಲ ತೊಗೊಬಂದಿದ್ದೆ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದೊಂದಕ್ಕೆ ಒಂದೊಂದು ರೇಟ್ ಹಾಕಿದ್ದಾರೆ. ಸ್ವಲ್ಪ ಉದ್ದಿನಬೇಳೆ ಎಲ್ಲ ಖಾಲಿ ಆಗಿತ್ತು ಅಂದ್ಬಿಟ್ಟು ಅದೊಂದು ಕೆಜಿ ತೊಗೊಂಡೆ. ಅದು ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಇತ್ತು. ಆ ಅಂಗಡೀಲಿ ತೊಗೊಳಕ್ಕೆ ಹೋದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ರೇಟು. ಸೊ ಇಲ್ಲಿ ಆಫರ್ ಇತ್ತು, ಒಂದೊಂದು ಕೆಜಿ ತೊಗೊಳಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡ್ರೆ ಸೊ ಕಡಿಮೆ ಬೀಳುತ್ತೆ. ಸ್ವಲ್ಪ ಅಲ್ಲಿ ಶುಗರೆಲ್ಲ ಎತ್ಕೊಂಡು ದಿಶು ತಿಂತಾ ಇದ್ದ. ಹಾಗೆ ಜ್ಯೂಸ್ ಐಟಮ್ಮು ಇದೆಲ್ಲ ಈ ಸೈಡ್ ಇತ್ತು. ಎಂಟ್ರೆನ್ಸಲ್ಲಿ ಬಂದ್ಬಿಟ್ಟು ಈ ಥರ ಕಿಚನ್ ಪ್ರಾಡಕ್ಟು ಅಂದರೆ ನ್ಯಾಪ್ಕಿನ್ಸು, ಹಾಗೆ ಹ್ಯಾಂಡ್ ಟವಲ್ಸು, ಕರ್ಟನ್ಸು ಇದೆಲ್ಲ ಇತ್ತು ಈ ಸೈಡು. ಇಲ್ಲಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಲಾಸ್ಟ್ ಟೈಮ್ ಒಂದು 2 ಇಯರ್ಸ್ ಬ್ಯಾಕಲ್ಲಿ ತೊಗೊಂಡೋಗಿದ್ದು ಹ್ಯಾಂಡ್ ಟವಲು, ಇನ್ನೂ ಚೆನ್ನಾಗಿದೆ. ಅದು ಕ್ವಾಲಿಟಿನೂ ಅಷ್ಟೇ, ಸ್ವಲ್ಪನೂ ಕೂಡ ಶೇಡ್ ಆಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಪ್ಲೇಸಲ್ಲಿ ಬಂದ್ಬಿಟ್ಟು ನೀವು ನೋಡ್ಬೋದು ಕಾರ್ಪೆಟು, ಹಾಗೆಯೇ ಕರ್ಟನ್ಸು, ಮ್ಯಾಟ್ ಅಂತೂ ಸಿಕ್ಕಾಪಟ್ಟೆ ಇತ್ತು. 100 ರುಪೀಸಿಗೆ ಮ್ಯಾಟ್ಗಳು ತುಂಬಾ ವರ್ತ್ ಅನ್ನಿಸ್ತು, ಚೆನ್ನಾಗಿತ್ತು. ಆದರೆ ಕರ್ಟನ್ಸ್ ಬಂದ್ಬಿಟ್ಟು ಒಂದಕ್ಕೆ 399, 499 ಈ ಥರ ಇತ್ತು. ಅದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಕರ್ಟನ್ ಇವಳು ನನ್ನ ಸಿಸ್ಟರ್ ತೊಗೋತೀನಿ ಅಂತ ನೋಡ್ತಿದ್ಲು, ಆದರೆ ಪ್ರೈಸು ನಮಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಮಗೆ ಒಂದೆರಡು ಹ್ಯಾಂಡ್ ಟವಲ್ ಬೇಕಿತ್ತು. ಹಾಗಾಗಿ ಒಂದು ಮ್ಯಾಟು, ಹಾಗೆ ಸ್ವಲ್ಪ ಇದೊಂದು ಹ್ಯಾಂಡ್ ಟವಲ್ ತೊಗೊಂಡ್ಲು ಇವಳು. 100 ರುಪೀಸ್ ಅಷ್ಟೇ ಇದು. ಸ್ವಲ್ಪ ಒಂದೊಂದು ಪ್ರಾಡಕ್ಟು ಓಕೆ ಅನ್ಬೋದು, ಒಂದೊಂದು ಸ್ವಲ್ಪ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಸೊ ಆಫರು ಯಾವ್ದ್ಯಾವ್ದು ಬಿಟ್ಟಿರ್ತಾರೆ ಅದನ್ನ ನೋಡಿ ನಾವು ತೊಗೋಬೇಕಾಗುತ್ತೆ. ಸೊ ಇದಿಷ್ಟು ಬಂದ್ಬಿಟ್ಟು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಅದಾದಮೇಲೆ ನಾವಿಲ್ಲಿ ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಗ್ರೌಂಡ್ ಫ್ಲೋರಲ್ಲಿ ಲೇಡೀಸು ಟಾಪ್ಸು, ಮಕ್ಕಳದು, ಚಿಕ್ಕ ಮಕ್ಳದ್ದೆಲ್ಲ ಸಿಗುತ್ತೆ. ಸೊ ಇಲ್ಲಿ ಪಾಪುಗೇನು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಸೊ ಕ್ಲಾತ್ ಎಲ್ಲ ಸ್ವಲ್ಪ ಅದು ದೊಡ್ಡ ಸೈಜ್ ಇತ್ತು, ಇಲ್ಲಾಂದರೆ ಫುಲ್ಲು ಚಿಕ್ಕ ಸೈಜ್ ಬರ್ತಾಯಿತ್ತು. ಸೊ ಹಾಗಾಗಿ ಆನ್ಲೈನಲ್ಲೇ ತೊಗೊಳ್ಳೋಣ, ಇಲ್ಲಾಂದರೆ ಈ ಸಲ ಟ್ರೆಡಿಷ್ನಲ್ ಡ್ರೆಸ್ ತೊಗೋಬೇಕು, ಅಲ್ಲೇ ಮನೆ ಹತ್ರ ಯಾವ್ದಾದ್ರು ಅಂಗಡಿ ಹೋಗಿ ತೊಗೊಳ್ಳೋಣ ಅಂದ್ಬಿಟ್ಟು ಪಾಪುಗೇನೋ ತೊಗೊಳ್ಲಿಲ್ಲ. ಅದಾದಮೇಲೆ ಟೀ ಶರ್ಟ್ಸ್ ಎಲ್ಲ ಇದು ಕೂಡ ಅಷ್ಟೇ 199, 299, ಪ್ಯಾಂಟು ಅಷ್ಟೇ ಬೈ ಒನ್ ಗೆಟ್ ಒನ್ ಆಫರಲ್ಲಿತ್ತು. ಸೊ ಇಲ್ಲಿ ನಾವೇನು ತೊಗೊಳ್ಲಿಲ್ಲ. ಸೊ ನನ್ನ ಸಿಸ್ಟರ್ 2 ಟಾಪ್ ತೊಗೊಂಡಿದ್ಲು, ಮತ್ತೆ ಅದು ವಾಪಸ್ ಬಿಟ್ಬಿಟ್ಲು. ಬಿಲ್ ಹಾಕ್ಸ್ಮೇಲೆ ಮನೆಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Hi friends, welcome back to Dishanth Kannada vlog. Just ಇವಾಗ ನಾವು ಮನೆಗೆ ಬಂದ್ವಿ. ಸೊ ತುಂಬಾ ಕ್ಲೌಡ್ ಇತ್ತು ಅಂತಲೇ ಹೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ಜಾಸ್ತಿ ಜನನೇ ಇದ್ದರು. ಹಾಗೆ ನಾಳೆ ಹೋಗೋಣ ಅಂದ್ಕೊಂಡ್ರೆ ನಾಳೆ ಅಮಾವಾಸ್ಯೆ ಬೇರೆ, ಹಾಗೆ ಗ್ರಹಣ ಕೂಡ ಇದೆ, ಹಾಗೆ ಮಕ್ಕಳನ್ನ ಕರ್ಕೊಂಡು ಹೋಗಂಗಿಲ್ಲ ಅಂದ್ಬಿಟ್ಟು ನಾವು ಇವತ್ತೇ ಹೋಗಿದ್ದು. ಸೊ ನಾನು, ನನ್ನ ಸಿಸ್ಟರು, ದಿಶು, ಪಾಪು ಹೋಗಿದ್ದು. ಇಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ. ಸೊ ತುಂಬ ಬಿಸಿಲಿತ್ತು, ಹಾಗಾಗಿ ಬೇಗನೆ ಬಂದ್ಬಿಟ್ವಿ. ಸೊ ಎಷ್ಟು ನಾವು 2 ಗಂಟೆಗೆಲ್ಲ ಹೋಗಿದ್ದು, 2 ಗಂಟೆಗೆ ಹೋಗಿದ್ದು, ಮನೆಗೆ ಬಂದಿದ್ದು 5 ಗಂಟೆಗೆ. 3 ಅವರ್ ಶಾಪಿಂಗ್ ಮಾಡಿದ್ದೀವಿ.
ಸೊ ನೋಡ್ಬೋದು, ಇಲ್ಲೆಲ್ಲ ಇಟ್ಕೊಂಡಿದ್ದೀವಿ ಏನೇನು ತಗೊಬಂದಿದ್ದೀನಿ ಅಂತ. ಒಂದು ಸೆಕೆಂಡ್ ಬಿಲ್ ತೋರಿಸ್ಬಿಡ್ತೀನಿ. ಬಿಲ್ ಎಷ್ಟಾಯಿತು ಅಂದರೆ, ಸುಮ್ಮನೆ ನಾವು ಬರೀ ಟೀ ಶರ್ಟು ಮನೆಗೆ ಏನಾದ್ರು ತೊಗೊಬರೋಣ ಅಂತ ಹೋಗಿದ್ದಷ್ಟೇ. ಬಿಲ್ ಬಂದ್ಬಿಟ್ಟು ತೋರಿಸ್ತೀನಿ. ಸೊ ನೋಡ್ಬೋದು ಇಲ್ಲಿ 3130 ರೂಪಾಯಿ ಆಗಿದೆ. ಡಿಸ್ಕೌಂಟ್ ಎಲ್ಲ ಹೋಗಿ, ಅಂದರೆ 2000 ಮೇಲೆ ಬಿಲ್ ಮಾಡಿದ್ರೆ 300 ರುಪೀಸ್ ಏನೋ ಡಿಸ್ಕೌಂಟ್ ಬರುತ್ತೆ ಅಂದರು. ಅದಾದಮೇಲೆ ಇದೊಂದು ಬಿಲ್ಲು 3110 ರೂಪಾಯಿ ಇದೊಂದು ಬಿಲ್ ಆದರೆ, 3130 ರೂಪಾಯಿ ಇದೊಂದು ಬಿಲ್ ಆದರೆ, ಇದೊಂದು ಬಿಲ್ಲು, ಇದು ಒಂದು ದೊಡ್ಡ ಕಾಮಿಡಿನೇ ಅಂತಲೇ ಹೇಳ್ಬೋದು. ನಮ್ಮ ಪಾಪುದು ಇದು 299 ರುಪೀಸು ನೋಡ್ಬೋದು, ಇಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ. ಕೊಡುವ ಬ್ಯಾಗು ನೋಡಿ, ಇಷ್ಟು ಕ್ಯೂಟಾಗಿರೋ ಬ್ಯಾಗು. ಅವಳು ನಮ್ಮ ಪಾಪುಗೆ ಈ ಥರ ಬ್ಯಾಗ್ಸ್ ಎಲ್ಲ ತುಂಬಾ ಇಷ್ಟ. ಅಂದರೆ ಇದೇ ಫಸ್ಟ್ ಟೈಮ್ ಅವಳು ಹುಟ್ಟಿ ಒಂದು 2 ತಿಂಗಳಲ್ಲೇನೋ ನಾವು ಶಾಪಿಂಗ್ ಮಾಡೋಕೆ ಹೋಗಿದ್ದು. ಅದಾದಮೇಲೆ ಈ ಸಲನೇ ಹೋಗಿದ್ದು ವಿಶಾಲ್ ಮಾರ್ಟಿಗೆ. ತುಂಬ ದಿನ ಆಗಿತ್ತು. ಇಲ್ಲೇ ನಾರ್ಮಲ್ ಶಾಪಲ್ಲಿ ತೊಗೋತಾ ಇದ್ವಿ. ಹಾಗೆಯೇ ನಾವು ಜಾಸ್ತಿ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತಾ ಇದ್ದಿದ್ದು. ಸೊ ಈ ಬ್ಯಾಗು ತುಂಬಾ ಕ್ಯೂಟಾಗಿದೆ. ಹಾಗೆ ಪ್ರೈಸ್ ನೋಡ್ಬೋದು, 299 ರುಪೀಸು. ಸೊ ನಾನು ಒಂದು ಬ್ಯಾಗ್ ತೊಗೊಂಡೆ, ಅದಕ್ಕೂ 300, ಇದಕ್ಕೂ 300 ರುಪೀಸು. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಇನ್ನೊಂದು 100 ರುಪೀಸ್ ಅಲ್ಲ, ಅದು 100 ರುಪೀಸ್ದು ಕೂಡ ಇಟ್ಕೊಂಡಿದ್ಲು ಅವಳು. ಸೊ ಅದನ್ನು ಕೊಡಿಸಿಲ್ಲ ನಾವು. ಒಳಗಡೆ ಬಂದ್ಬಿಟ್ಟು ಈ ರೀತಿ ಇದೆ. ಇದೊಂದು ದೊಡ್ಡ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಒಂದೇ ಜಿಪ್ಪು. ತುಂಬ ಕ್ಯೂಟಾಗಿ ಚೆನ್ನಾಗಿದೆ. ಒಂಥರ ಅವಳು ಹಿಡ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಹಿಂಗೆ ಹಾಕೊಳ್ಳೋಳು, ಹಿಂಗೆ ಹಾಕೊಳ್ಳೋಳು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಕೈಗೆ ಹೋಗ್ತಾ ಇಲ್ಲ. ತುಂಬ ಕ್ಯೂಟಾಗಿದೆ. ಇದೊಂದು ತುಂಬಾ ಇಷ್ಟ ಆಯಿತು. ಹಾಗೆ ಅವಳಿಗೆ ಏನು ತಗೊಂಡಿಲ್ಲ ಅಲ್ಲಿ, ಹಾಗಾಗಿ ಇದೊಂದು ಬ್ಯಾಗ್ ಆದರೂ ನೆನಪಿಗಿರಲಿ ಅಂದ್ಬಿಟ್ಟು ಕೊಡಿಸಿದ್ವಿ. ಸೊ ನೋಡ್ಬೋದು ಇಲ್ಲಿ ಇಲ್ಲೊಂದು ಏನಿದು ಡಾಲು ಏನಾರು ಅನ್ಬೋದು, ಆ ಥರ ಚೆನ್ನಾಗಿದೆ, ಕ್ಯೂಟಾಗಿದೆ. ಇದು ನನಗೆ ತುಂಬಾ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡ್ವಿ. ಅದಕ್ಕೆ ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ. ಒಂಥರ ಲೆದರ್ ಥರ ಇದೆ, ಚೆನ್ನಾಗಿದೆ. ಇದೊಂದು ಬ್ಯಾಗ್ ಕೂಡ ತೊಗೊಂಡ್ವಿ ನಾವು. ಇದನ್ನು ನಮ್ಮ ಅಕ್ಕ ಹಿಡ್ಕೊಂಡಿದ್ದಾಳೆ, ಅವಾಗಿಂದ ಅದಕ್ಕೆ ಕೊಡ್ತಾ ಇದ್ದೀನಿ ನೋಡಿ. ಸೊ ಇವಾಗ ಏನೇನು ತೊಗೊಂಡ್ವಿ ಅಂತ ಹೇಳ್ತೀನಿ, ಹಾಗೆ ಪ್ರೈಸ್ ಕೂಡ ಹೇಳ್ತೀನಿ, ಎಷ್ಟೆಷ್ಟು ಹಾಗೆ ಎಷ್ಟು ನಮಗೆ ಅಂದರೆ ಬೆನಿಫಿಟ್ ಸಿಕ್ತು ಅಂತಲೂ ಕೂಡ ಹೇಳ್ತೀನಿ. ಫಸ್ಟು ಬರೋದಾದರೆ, ಫಸ್ಟ್ ಏನು ತೊಗೊಂಡ್ವಿ? ಫಸ್ಟು ಬರೋದಾದರೆ ನಾವು ಈ ಬಾಟಲ್ ತೊಗೊಂಡ್ವಿ. ಬಾಟಲ್ ನೋಡೋಕ್ಕೆ ಇದು ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ತುಂಬಾ ದೊಡ್ಡದಿದು. ಇದು ನನ್ನ ಸಿಸ್ಟರ್ ತೊಗೊಂಡಿದ್ದು. ಅವಳು ಡೈಲಿ ಲೀಟ್ರ್ ಲೆಕ್ಕ ನೀರು ಕುಡಿತಾಳಂತೆ. ಸೊ ಹಾಗಾಗಿ
ಮೆಸರ್ಮೆಂಟಿಗೆ.
ಮೆಸರ್ಮೆಂಟ್ಗೆ ಇದು ಬಾಟಲ್ ತೊಗೊಂಡಿದ್ದು. ತುಂಬ ದೊಡ್ಡ ಬಾಟಲ್ ಇದು, ಆಲ್ಮೋಸ್ಟ್ ಒಂದು 3 ಲೀಟ್ರ್ ನೀರು ಹಿಡಿಯುತ್ತೆ ನಾವು ಇದು ಅಲ್ವಾ? ಹಾಂ, ಜಾಸ್ತಿ, ಒಂದು 3 ಲೀಟ್ರ್ ನೀರು ಹಿಡಿಬೋದು ಅಷ್ಟಿದೆ ಇದು.
ಇಲ್ಲ, 2 ಇರ್ಬೋದು.
ಹಾಗೆ ಇದು ಪ್ರೈಸ್ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, 299 ರುಪೀಸ್ ಇರೋದು ಇದು. ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ.
ಕಾಣ್ತಿಲ್ಲ. 299 ಇರೋದು ಬಂದ್ಬಿಟ್ಟು ನಮಗೆ 145, 49, 150 ರುಪೀಸ್ಗೆ ಸಿಕ್ತು. ಸೊ ವರ್ತ್ ಅನ್ನಿಸ್ತು, ಕೊಡ್ಬೋದು. 300 ರುಪೀಸ್ಗೆ ಇರೋದು 150ಗೆ ಕೊಟ್ಟಿದ್ದಾರೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ಬೋದು. ಈ ಥರ ಇದೆ. ಒಳಗಡೆ ಒಂದು ಲೇಯರ್ ಕೊಟ್ಟಿದ್ದಾರೆ, ಹಾಗಾಗಿ ನೀರು ಚೆನ್ನಾಗಿರ್ಬೋದು ಅನ್ಕೋತೀನಿ. ನೋಡ್ತಾ ಇರ್ಬೋದು, ಲೇಯರ್ ಲೇಯರ್ ಬಂದಿದೆ ಅದರೊಳಗಡೆ, ಚೆನ್ನಾಗಿದೆ. ಇದು ಕೂಡ ವರ್ತ್ ಅನ್ನಿಸ್ತು. ಹಾಗೇನೆ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ. ಇದಕ್ಕೆ ಸಪ್ರೇಟಾಗಿ ಬ್ಯಾಗ್ ಬೇಕು ಅಂತ ಏನಿಲ್ಲ, ಇದನ್ನು ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಆರಾಮಾಗಿ ಹೋಗ್ಬೋದು. ಚೆನ್ನಾಗಿದೆ ಇದು. ಇದರಲ್ಲಿ ರೆಡ್ ಅಲ್ವಾ, ಅದು ರೆಡ್ ಕಲರ್ ಒಂದಿತ್ತು, ಹಾಗೆಯೇ ಈ ಕಲರ್ ಇತ್ತು. ನನಗೆ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಇದನ್ನು ತಗೋ ಅಂತ ಹೇಳಿದೆ. ಹಾಗಾಗಿ ಅವಳು ಇದನ್ನೇ ತೊಗೊಂಡ್ಲು. ಚೆನ್ನಾಗಿದೆ ಇದು, ವರ್ತ್ ಅನ್ನಿಸ್ತು. ಇದರಲ್ಲೇ ನಮಗೆ 150 ರುಪೀಸು ಡಿಸ್ಕೌಂಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಹಬ್ಬ ಟೈಮಲ್ಲಿ ಹೋಗಬೇಕು. ಇವಾಗ ತುಂಬ ಯುಗಾದಿ ಆಫರ್ ನಡೀತಾ ಇದೆ. ಈ ಟೈಮಲ್ಲಿ ಹೋದರೆ ನಿಮಗೆ ಬೈ ಒನ್ ಗೆಟ್ ಒನ್ನು ಈ ಥರ ನಿಮಗೆ ಆಫರ್ ಸಿಗ್ತಾ ಇರುತ್ತೆ. ಸೊ ನೋಡಿಕೊಂಡು ನಿಯರ್ ಬೈ ಯಾರಾದರೂ ಹೋಗೋದಿದ್ರೆ ವಿಶಾಲ್ ಮಾರ್ಟಲ್ಲಿ ಇವಾಗ ತುಂಬಾ ಆಫರ್ ನಡೀತಾ ಇದೆ, ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಅದಾದಮೇಲೆ ಇದೊಂದು ಮ್ಯಾಟ್ ತೊಗೊಂಡೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು 99 ರುಪೀಸು. ಇದರಲ್ಲೇನು ಆಫರ್ ಇರಲಿಲ್ಲ, ಸೊ 99. ಸೊ ನೋಡ್ಬೋದು, ಚೆನ್ನಾಗಿದೆ. ಇದೊಂದು ತೊಗೊಂಡೆ ನಾನು. ಅದಾದಮೇಲೆ ನಮ್ಮ ಮನೆಗೆ ಸೋಫಾ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ನಾರ್ಮಲಾಗೆಲ್ಲ ನಾವು ಹಾಗೇ ಕ್ಲೀನ್ ಮಾಡ್ಕೋತಾ ಇದ್ವಿ. ಇವಾಗ ಸೋಫಾ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಸೊ ನೋಡೋಣ ಇದರಲ್ಲಿ ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ 99 ರುಪೀಸ್. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಇದಕ್ಕೆ ಇದು ಗಿಫ್ಟ್ ಥರ ಐತೆ. ಹಾಗೆಯೇ ನೋಡಿ, ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ನೀಟಾಗಿತ್ತು ಅಂದ್ಬಿಟ್ಟು ತೊಗೊಂಡೆ ನಾನು. ಹಾಗೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ವರ್ತ್ ಅನ್ನಿಸ್ತು. ಇದು ಕೂಡ 99 ರುಪೀಸು. ಇದೊಂದು ಸೆಕೆಂಡ್ ಒನ್ನು. ಅದಾದಮೇಲೆ ಹ್ಯಾಂಡ್ ಗ್ಲೌಸು, ಇದು ಬರೀ 59 ರುಪೀಸ್ ಅಷ್ಟೇ. 3 ಪೀಸು. 99 ಇರೋದು 49, 59 ರುಪೀಸ್ಗೆ ಸಿಕ್ತು. ಇದು ಪ್ಯಾಕ್ ಆಫ್ 3 ಬಂದಿದೆ. ತುಂಬ ಸಾಫ್ಟಾಗಿದೆ. ಹಾಗೆ ಮಕ್ಕಳಿಗೆಲ್ಲ ಯೂಸ್ ಮಾಡೋಕ್ಕೆ, ನಮ್ಮ ಪಾಪಗೆಲ್ಲ ಮೂಗು ಒರೆಸ್ಲಿಕ್ಕೆ, ಮುಖ ಒರೆಸ್ಲಿಕ್ಕೆ, ಎಲ್ಲಾದರೂ ಔಟ್ಸೈಡ್ ಹೋದಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಇದೊಂದು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಇದೊಂದು. ಅದಾದಮೇಲೆ ನಾನು ಇದೊಂದು ಚೆನ್ನಾಗಿತ್ತು ಈ ಥರದ್ದು. ನಾನು ಬೌಲೆಲ್ಲ ಹುಡುಕ್ತಾ ಇದ್ದೆ ಆನ್ಲೈನಲ್ಲಿ, ಸಿಗ್ತಾ ಇರಲಿಲ್ಲ. ಬಟ್ ಸಿಗ್ತಾಯಿತ್ತು, ಜಾಸ್ತಿ ಕ್ವಾಂಟಿಟಿ ಸಿಕ್ತು. ಹಾಗಾಗಿ ನಾನು ಅದು ತೊಗೊಂಡಿಲ್ಲ. ಇದು ಸಿಂಗಲ್ ಪೀಸ್ ಬೇಕಿತ್ತು ನನಗೇನಾದರೂ ರೆಸಿಪಿ ಎಲ್ಲ ಟ್ರೈ ಮಾಡಿದಾಗ ಸರ್ವ್ ಮಾಡಿ ತೋರಿಸ್ಲಿಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಒಂದು ತೊಗೊಂಡೆ. ಇದು ಒಂದು ಬಂದ್ಬಿಟ್ಟು 40 ರುಪೀಸು. 79 ರುಪೀಸ್ ಇರೋದು ನನಗೆ 40ಗೆ ಸಿಕ್ಕಿದೆ. ಸೊ ಚೆನ್ನಾಗಿದೆ ಅಲ್ವಾ ಡಿಸೈನಾಗೆ. ಸೊ ಇದೊಂದು ತೊಗೊಂಡೆ.
ಅದಾದಮೇಲೆ ಈ ಥರ ಗ್ಲಾಸು. ಈ ಗ್ಲಾಸ್ ಅಂತೂ ನಾನು ಎಷ್ಟು ತೊಗೊಂಡಿದ್ದೀನೋ ನನಗೆ ಗೊತ್ತಿಲ್ಲ. ಸೊ ಒಂದು ಮನೇಲಿ 4ರಿಂದ 5 ಗ್ಲಾಸ್ ಹೊಡೆದಾಕಿದ್ದೀನಿ. ಇದು ಒಂದು ಬಂದ್ಬಿಟ್ಟು 100 ರುಪೀಸು. ಹಾಗೆ ನನಗೆ ಆಫರಲ್ಲಿ ಬೈ ಒನ್ ಗೆಟ್ ಒನ್ ಸಿಕ್ತು. ಅಂದರೆ 2 ಪೀಸಿಗೆ 100 ರುಪೀಸ್ ತೊಗೊಂಡ್ರು. ಸೊ ಹಾಗಾಗಿ ನಾನು 2 ತೊಗೊಂಡೆ, ನನ್ನ ಸಿಸ್ಟರ್ 2 ತೊಗೊಂಡ್ಲು. ಸೊ 2 ಹಾಗೆ ಇನ್ನು 2 ಇದು ಅವಳಿಗೆ ಅಂದ್ಬಿಟ್ಟು ತೊಗೊಂಡ್ಲು ಅಷ್ಟೆ. ಸೊ 4 ತೊಗೊಂಡಿದ್ದೀವಿ. ಇನ್ನೊಂದು ಗ್ಲಾಸಲ್ಲಿ ಇದೊಂದು, ಇದು ನನ್ನ ಫೇವ್ರೆಟ್ ಗ್ಲಾಸು. ಈ ಥರದ್ದು ನಾನು ಜ್ಯೂಸ್ ಎಲ್ಲ ಮಾಡಿದಾಗ ಕುಡಿತಾ ಇದ್ದೆ. ಸೊ ಹಾಗಾಗಿ ನಾನು ಈ ಥರದ್ದು 2 ಹಾಕಿದ್ದೆ ನಾನು. ಒಂದು ನಮ್ಮ ದಿಶು ಎತ್ತಿಕ್ಬಿಟ್ಟಿದ್ದಾನೆ. ಇದು ಒಂದು ಪೀಸಿಗೆ 200 ರುಪೀಸ್ ಇತ್ತು. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಇದು. ಇಲ್ಲೆಲ್ಲ ನೋಡ್ಬೋದು, ತುಂಬ ತಿಕ್ಕಾಗಿದೆ, ಇಲ್ಲಿ ಸ್ವಲ್ಪ ಲೈಟಾಗಿದೆ, ಚೆನ್ನಾಗಿದೆ. ಇದು ಒಂದು ಬಂದ್ಬಿಟ್ಟು 200ಗೆ ನನಗೆ 100 ರುಪೀಸ್ ಸಿಕ್ತು. ಸೊ ಇಲ್ಲೇ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಕೂಡ ವರ್ತ್ ಅನ್ನಿಸ್ತು, ಹಾಗಾಗಿ ಇದು ಒಂದು ಪೀಸ್ ತೊಗೊಂಡೆ. ಅಂದರೆ ನಾನು 2 ಹಾಕಿದೆ, ಬಟ್ ಒಂದು ಪೀಸ್ ಬಂದಿದೆ ಅಷ್ಟೇ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಹಾರ್ಪಿಕ್ ತೊಗೊಂಡೆ. ಇದು ಬೈ ಒನ್ ಗೆಟ್ ಒನ್ಗಿತ್ತು ಅಂದ್ಬಿಟ್ಟು ಇದೊಂದು ತೊಗೊಂಡೆ ಅಷ್ಟೆ. ಹಾಗೆ ಇದೊಂದು ಪುಟಾಣಿ ಬೌಲು, ಇದು ಬೈ ಒನ್ ಗೆಟ್ ಒನ್, ಇದು ಕೂಡ ಅಷ್ಟೇ ನೋಡ್ಬೋದು. 20 ರುಪೀಸು, ಒಂದಕ್ಕೆ 20, ಇನ್ನೊಂದಕ್ಕೆ 20, ಅಂದರೆ 2ರಿಂದ 20 ಏನೋ ಇದು. ಒಂದು ಪೀಸಿಗೆ 20 ಅಲ್ವಾ, 40. ಸೊ ನೋಡಿ 40 ರುಪೀಸ್ ಇದು. ಇದಕ್ಕೂ 20, ಇದಕ್ಕೆ 20. ತುಂಬ ಚೆನ್ನಾಗಿದೆ. ಸಾಸ್ ಗೀಸೆಲ್ಲ ಹಾಕಿದಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಥರ ತೊಗೊಂಡೆ. ಚೆನ್ನಾಗಿದೆ ಕ್ಯೂಟಾಗಿ. ಇದರಲ್ಲಿ ಬ್ಲ್ಯಾಕ್ ಇತ್ತು ಮತ್ತು ಈ ಕಲರ್ ಇತ್ತು. ಇದೊಂದು ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಚೆನ್ನಾಗಿದೆ ಇದು ನೋಡಿ, ಚೆನ್ನಾಯ್ತಲ್ಲ. ಅದಾದಮೇಲೆ ಹ್ಯಾಂಡ್ ವಾಶ್ ತೊಗೊಂಡೆ. ಇದು ಕೂಡ ಅಷ್ಟೇ ಬೈ ಒನ್ ಗೆಟ್ ಒನ್. ಎಲ್ಲ ನಾನು ಆಫರ್ ನೋಡ್ಬಿಟ್ಟೆ ತೊಗೊಂಡಿದ್ದು. ಸೊ ನಾವು ಇಲ್ಲಿಂದ ಅಷ್ಟು ದೂರ ಹೋಗಿರ್ತೀವಲ್ವ, ನಮಗೇನಾದರೂ ಬೆನಿಫಿಟ್ ಆಗಬೇಕು ಅಂದ್ಬಿಟ್ಟೆ ನಾನು ಸ್ವಲ್ಪ ಹುಡುಕಿ ಹುಡುಕಿ ತೊಗೊಂಡಿದ್ದು. ಇದು ಕೂಡ ಅಷ್ಟೇ ಲೋಟಸ್ ಮತ್ತು ತುಳಸಿ ಹ್ಯಾಂಡ್ ವಾಶ್ ಅಂತ ಹೇಳಿದ್ರು. ಸೊ ನಾನು ಯಾವಾಗಲೂ ಲೈವ್ ಯಾವುದದು ಲೈಫ್ಬಾಯ್ನಾ ಲೈಫ್ಬಾಯ್ ಹ್ಯಾಂಡ್ ವಾಶೇ ಯೂಸ್ ಮಾಡ್ತಾಯಿದ್ದೆ. ಸೊ ಇವಾಗ ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಇದು ಕೂಡ. ಇದ್ರ ಪ್ರೈಸ್ ಬಂದ್ಬಿಟ್ಟು 89 ರುಪೀಸು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಅದಾದಮೇಲೆ ನನ್ನ ಸಿಸ್ಟರ್ ಬಂದ್ಬಿಟ್ಟು ಇದೊಂದು ತೊಗೊಂಡ್ಲು. ಇದು ರೋಸ್ ವಾಟರು 200 ಅಲ್ಲ 400 mlಗೆ 129 ರುಪೀಸು. ಇದು ಕೂಡ ವರ್ತ್ ಅನ್ನಿಸ್ತು. ಚಿಕ್ಕ ಚಿಕ್ಕ ಬಾಟ್ಲೆಲ್ಲ 50 ರುಪೀಸಿಗೆ ಬರುತ್ತೆ. ಹಾಗಾಗಿ ಅವಳು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದೇ ತೊಗೊಂಡಿದ್ದಾಳೆ.
ಅದಾದಮೇಲೆ ನಾನು ಈ ಥರದ್ದು ಬೌಲ್ ತೊಗೊಂಡೆ. ಇದು 2 in 1. ಇಲ್ಲಿ ಚಟ್ನಿ, ಇಲ್ಲಿ ಸಾಂಬಾರು ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲಿ ಪಲ್ಯ, ಇಲ್ಲಿ ಕೋಸಂಬರಿ ಹಾಕ್ಕೋಬೋದು. ಆ ಥರ 2 in 1 ಯಾವುದಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಹಬ್ಬ ಟೈಮಲ್ಲೆಲ್ಲ ಎರಡೆರಡು ಪ್ಲೇಟ್ ಇಡೋದ್ ಬದಲು ಈ ಥರ ಎರಡು ಇರೋ ಎರಡು ಒಂದರಲ್ಲೇ ಎರಡು ಇರುತ್ತಲ್ವ, ಸೊ ಅದು ನಮಗೆ ಯೂಸ್ ಆಗುತ್ತೆ. ಸೊ ಈ ಥರ ಇದೆ ಇದು. ನಾನು 3 ಪೀಸ್ ತೊಗೊಂಡಿದ್ದೀನಿ. ಸೊ ಹಬ್ಬ ಟೈಮಲ್ಲಿ ಯಾರಾದರೂ ಊಟಕ್ಕೆ ಬಂದಾಗ ಬೇಕಾಗುತ್ತಲ್ವ, ಹಾಗಾಗಿ ಅದಕ್ಕೋಸ್ಕರ ನಾನು 3 ಪೀಸ್ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ, 1 ಪೀಸು 20 ರುಪೀಸ್ ಅಷ್ಟೇ. ಇದು 30 ಇರೋದು 20ಗೆ ಸಿಕ್ಕಿದೆ. ಇದು ಕೂಡ ವರ್ತ್ ಅನ್ನಿಸ್ತು. ಹಾಗೆಯೇ ಸೋಫಾಗೆ ಹಿಂದೆ ಬ್ಯಾಕು ಪಿಲ್ಲೋ ಇಟ್ಟಿದ್ದೀನಿ, ಅದಕ್ಕೆ ನಾನು ಈ ಥರದ್ದು 3 ತಂದಿದ್ದೀನಿ. ಇದು ಒಂಥರ 3D colour, contrast colour ಚೆನ್ನಾಗಿತ್ತು. ಹಾಗಾಗಿ ಇದು ಬಂದ್ಬಿಟ್ಟು ಸೆಂಟ್ರಲ್ ಹಾಕೋಣ ಅಂದ್ಬಿಟ್ಟು ಆ ಕಡೆ ಈ ಕಡೆ ಈ ಥರದ್ದು ತೊಗೊಂಡಿದ್ದೀನಿ, ಡೀಸೆಂಟಾಗಿರೋದು. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನೋಡ್ಬೋದು, ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಬಂದ್ಬಿಟ್ಟು 79 ರುಪೀಸು. ಸೊ ಇಲ್ಲಿ ನೋಡ್ಬೋದು, ಅಂದ್ರೆ ಲಾಸ್ಟ್ ಟೈಮ್ ಹೋದಾಗ 50 ರುಪೀಸ್ಗೇನೋ ಒಂದು ಸಿಕ್ಕಿತ್ತು. ಈ ಸಲ ಇದು ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿದೆ, ಹಾಗೆ ಒಂದು ಸ್ವಲ್ಪ ವೆಲ್ವೆಟ್ ಥರ ಕ್ಲಾತ್ ಇದೆ, ಹಾಗಾಗಿ ಇದು 79 ರುಪೀಸು. ಚೆನ್ನಾಗಿತ್ತು. ನಾನು ಅದಕ್ಕೆ ಹಬ್ಬ ಟೈಮ್ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ ಮನೆಗೆಲ್ಲ ಈ ಥರ ಎಲ್ಲ ಹಾಕಿದಾಗ. ಹಬ್ಬ ಟೈಮಲ್ಲೇ ಸ್ವಲ್ಪ ಹೊಸ ಹೊಸದಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು 3 ಪೀಸ್ ತೊಗೊಂಡೆ. ಹಾಗೆಯೇ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ರೇಷನ್ ತೊಗೊಂಡ್ವಿ. 2 ಐಟಮ್ ಅಷ್ಟೇ ತೊಗೊಂಡಿದ್ದು, ಎಲ್ಲ ಮನೇಲಿ ಇತ್ತು. ಸೊ ಹಾಗಾಗಿ ಒಂದು ತೊಗರಿ ಬೇಳೆ, ಇನ್ನೊಂದು ಉದ್ದಿನ ಬೇಳೆ ತೊಗೊಂಡೆ ಅಷ್ಟೇ. ಒಂದೊಂದು kg ತೊಗೊಂಡಿದ್ದೀನಿ. ಇದು ಅಷ್ಟೇ ನಾರ್ಮಲ್ ರೇಟೇ ಇತ್ತು. ಇದನ್ನೆಲ್ಲ ಬಂದ್ಬಿಟ್ಟು ಟೀ ಶರ್ಟು ದಿಶುಗೆ ತೊಗೊಂಡಿದ್ದು. ಸೊ ಇದು ಅಷ್ಟೇ. ಇದು ನಿನಗ ಯಾರಿಗಿದು? ಸೈಜೇ ಇಲ್ಲ ಇದರಲ್ಲಿ. ದಿಶುಗೆ ತೊಗೊಂಡಿದ್ದು. ಸೊ ಇದೆಲ್ಲ 99 ರುಪೀಸ್ ಅಷ್ಟೇ. ಚೆನ್ನಾಗಿದೆ ನೋಡಿ, 99ಗೆ ಆರಾಮಾಗಿ ತೊಗೋಬೋದು, ನನಗೆ ಆಗುತ್ತೆ ಅಷ್ಟು ದೊಡ್ಡದಾಗಿದೆ ಇದು, ಚೆನ್ನಾಗಿದೆ. ಸೊ ಕ್ಲಾತ್ ಮಾತ್ರ ಸೂಪರಾಗಿರುತ್ತೆ ವಿಶಾಲ್ ಮಾಟಲ್ಲಿ. ಸೊ ಇದೊಂದು ರೆಗ್ಯುಲರ್ ಯೂಸಿಗೆ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಕೂಡ ಅಷ್ಟೇ 109. ಸ್ವಲ್ಪ ಒಂದೊಂದು ಪ್ರೈಸ್ ಒಂದೊಂದು ಥರ ಇರುತ್ತೆ, ಹಾಗಾಗಿ ಇದು ಕ್ಲಾತ್ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೆ ನೋಡ್ಬೋದು ಕ್ಲಾತ್ ಚೆನ್ನಾಗಿದೆ. ಇದೊಂದು ತೊಗೊಂಡಿದ್ದು. ಇದು ಬಂದ್ಬಿಟ್ಟು ನನಗೆ ಅಂತ ತೊಗೊಂಡಿದ್ದು, ಸ್ವಲ್ಪ ಚೆನ್ನಾಗಿತ್ತು ಇದು. ಇದು ಬಾಯ್ಸ್ದೇ ಶರ್ಟು, ಬಟ್ಟು ಸ್ವಲ್ಪ ದೊಡ್ಡದಾಗಿತ್ತು. ಇದು ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಬಟ್ ಇದು ಒಂದು ಸ್ವಲ್ಪ ಲೆವೆಂಡರ್ ಕಲರು ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡೆ. ಇದು ಅಷ್ಟೇ 99 ರುಪೀಸು.
ಇನ್ನೊಂದು ನಾನು ದಿಶುಗೆ ಒಂದು ಸ್ವಲ್ಪ ಇಷ್ಟ ಆಯ್ತು ಇದು. ಇದು ಸ್ವಲ್ಪ 209 ರುಪೀಸು, ಚೆನ್ನಾಗಿದೆ ಇದು ನೋಡಿ, 209. ಹಬ್ಬ ಟೈಮಲ್ಲೆಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದೊಂದು ಈ ಥರ ಕಲರ್ ಅವನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ತೊಗೊಂಡೆ. ಇದೊಂದು ಮನೆಗೆ ಹಾಕ್ಲಿಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಸ್ವಲ್ಪ ಕ್ಯೂಟಾಗಿತ್ತು, ಕೈಯೆಲ್ಲ ಒರೆಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು 109, ಚೆನ್ನಾಗಿದೆ ಅಲ್ವಾ? ಸೊ ಹೆಂಗಾದ್ರೂ ಅನ್ಕೋಬೋದು, ನೋಡೋಕ್ಕೆ ಒಂಥರ ಕ್ಯೂಟಾಗಿದೆ, ಏನಾದರೂ ಡೆಕೋರೇಟಿಂಗ್ ಐಟಮ್ ಥರನೂ ಇದೆ, ಇವನ್ ಕೈಗೆ ಎಲ್ಲ ಒರೆಸ್ಕೋಬೋದು, ಚೆನ್ನಾಗಿದೆ. ಅದಾದಮೇಲೆ ಈ ಥರದೊಂದು 3/4 ಬೇಕಿತ್ತು ಅವನಿಗೆ, ಇದೊಂದು ತೊಗೊಂಡ್ವಿ. ಇದು ಕೂಡ ಅಷ್ಟೇ 209, ಚೆನ್ನಾಗಿದೆ. ಅವನಿಗೆ ಟ್ಯೂಷನ್ಗೆಲ್ಲ ಹೋಗ್ತಾ ಇರ್ತಾನಲ್ವ, ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಅವನ ಹತ್ರ ಇದೆ ಈ ಥರದ್ದೆಲ್ಲ, ಬಟ್ ಇರಲಿ ಅಂದ್ಬಿಟ್ಟು ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡಿದ್ದು. ಅದಾದಮೇಲೆ ಇನ್ನೊಂದು ಟಿ ಶರ್ಟು. ಸೊ ಇದೊಂದು ಚೆನ್ನಾಗಿದೆ, ಇದು ಕೂಡ ಅಷ್ಟೇ ಲೈಟಾಗಿದೆ. ಲಾಸ್ಟ್ ಇನ್ನೆರಡು ಐಟಮ್ ಇದಾವೆ ಅಷ್ಟೇ. ಸೊ ಇದು ಲ್ಯಾವೆಂಡರು ಪ್ಯಾಕ್ ಆಫ್ 4 ಬಂದಿದೆ. ಇದು ಒಂದು ಪೀಸ್ಗೆ ನೀವು ನೋಡ್ಬೋದು, ಒಂದು ಪೀಸ್ಗೆ 60 ರುಪೀಸು. ಅಂಗಡೀಲಿ ತೊಗೊಂಡ್ರೆ 60 ರುಪೀಸ್ಗೆ ಒಂದು ಪೀಸ್ ಬರುತ್ತೆ. ಸೊ ನಮಗೆ ಏನು ಬೆನಿಫಿಟ್ ಅಂದರೆ ಪ್ಯಾಕ್ ಆಫ್ 4 ಬಂದಿದೆ, ಬಟ್ ಇದ್ರ ಪ್ರೈಸ್ ಬಂದ್ಬಿಟ್ಟು 119, 190 ರೂಪಾಯಿಗೆ 4 ಪೀಸ್ ಸಿಕ್ತು. ಇದು ಕೂಡ ವರ್ತ್ ಅನ್ನಿಸ್ತು. ಸೊ ಇದೊಂದು ತೊಗೊಂಡೆ. ಲಾಸ್ಟ್ ಬಂದ್ಬಿಟ್ಟು ಈ ಬ್ಯಾಗು ನನಗೆ ಅಂತಲೇ ತೊಗೊಂಡಿದ್ದು. ಸೊ ಹೇಗಿದೆ ನೋಡಿ, ತುಂಬ ಒಂದು ಹಾಫ್ ಆನ್ ಅವರ್ ಹುಡ್ಕಿದ್ದೀನಿ ಈ ಥರ ಬ್ಯಾಗಿಗೆ. ನನಗೆ ವ್ಯಾನಿಟಿ ಬ್ಯಾಗ್ ಅಂದರೆ ತುಂಬಾ ಇಷ್ಟ. ಸೊ ಪಾಪು ಎಲ್ಲ ಇರ್ತಾಳಲ್ವ, ಹಾಗಾಗಿ ನಾನು ಎಲ್ಲ ಕಡೆನೂ ತೊಗೊಂಡು ಹೋಗ್ತಾ ಇರ್ತೀನಿ. ಸೊ ನೋಡಿ ಚೆನ್ನಾಗಿದೆ. ಹಿಂದೆ ಬಂದ್ಬಿಟ್ಟು ಈ ಥರ ಇದೆ, ಸ್ವಲ್ಪ ಲೆದರ್ ಟೈಪ್ ಇದೆ ಇದು. ಇಲ್ಲೊಂದು ಈ ಥರ ಕ್ಲಿಪ್ ಥರ ಕೊಟ್ಟಿದ್ದಾರೆ, ತೆಗೆದ್ಬಿಟ್ಟು. ಸೊ ನೋಡ್ಬೋದು, ಇಲ್ಲಿ 2 ಚಿಪ್ ಇದೆ, ಇಲ್ಲೊಂದು ಎಕ್ಸ್ಟ್ರಾ ಜಿಪ್ ಕೊಟ್ಟಿದ್ದಾರೆ ಅಷ್ಟೆ. ಚೆನ್ನಾಗಿದೆ, ಇದೊಂಥರ ಸಾಫ್ಟ್ ಸಾಫ್ಟ್ ಮೆಟೀರಿಯಲ್ ಥರ ಇದೆ, ಹಾಗಾಗಿ ಇದೊಂದು ಇಷ್ಟ ಆಯಿತು ಅಂತ ತೊಗೊಂಡೆ. ಸೊ ನೋಡಿ, ಸೊ ಎಲ್ಲಾದರೂ ಔಟ್ಸೈಡ್ ಹೋದಾಗ ಒಂಥರ ಚೆನ್ನಾಗಿದೆ, ಡೀಸೆಂಟಾಗಿದೆ ಅಂದ್ಬಿಟ್ಟು ತೊಗೊಂಡೆ. ಸೊ ಇದು ಕೂಡ ಅಷ್ಟೇ 300 ರುಪೀಸ್, ನಾನು ಆವಾಗಲೇ ಹೇಳ್ದಂಗೆ 299. ಸೊ ಈ ಬ್ಯಾಗಿಗೂ ಅಷ್ಟೇ, ಹಾಗೆಯೇ ಈ ಬ್ಯಾಗಿಗೂ ಅಷ್ಟೇ ಸೇಮ್ ಪ್ರೈಸು. ಬಟ್ ಇದು ಮಕ್ಕಳದಲ್ವಾ, ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಲಾಸ್ಟಲ್ಲಿ ಬಂದ್ಬಿಟ್ಟು ಇದೊಂದು ಟವಲ್ ತೊಗೊಂಡ್ವಿ. ಸೊ ಸ್ವಲ್ಪ ಸಾಫ್ಟಾಗಿತ್ತು. ಇದು ಬಂದ್ಬಿಟ್ಟು 99 ರುಪೀಸ್ ಅಷ್ಟೇ.
ಸ್ವಲ್ಪ ಸಾಫ್ಟಾಗಿತ್ತು. ಹಾಗೆಯೇ ಪಾಪುಗೆಲ್ಲ ಒರೆಸ್ತೀವಲ್ಲ, ಅವಳಿಗೆ ಸಪ್ರೇಟಾಗಿ ಟವಲ್ಲು ಅಂದ್ಬಿಟ್ಟು ಇಟ್ಟಿರ್ತೀವಿ ಮನೇಲೆ. ಸೊ ಹಾಗಾಗಿ ಇದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಇವಾಗ ಹಬ್ಬ ಟೈಮಲ್ಲಲ್ವಾ, ಸ್ವಲ್ಪ ಹೊಸದು ಹಾಕ್ಬಿಟ್ಟು ಒರ್ಸೋಣ ಅಂದ್ಬಿಟ್ಟು ಇದೊಂದು ತೊಗೊಂಡೆ ಅವಳಿಗೆ ಅಂದ್ಬಿಟ್ಟು. ಹಾಗೆಯೇ ದಿಶು ಕೂಡ ಒಂದು ಲೂಡೋ ಬಾಕ್ಸ್ ಕೂಡ ತೊಗೊಂಡ. ಇದು ಕೂಡ ಅಷ್ಟೇ ಆಫರಲ್ಲಿ ಸಿಕ್ತು. ಇದು 199 ಇರೋ ಪ್ರೈಸ್ ಬಂದ್ಬಿಟ್ಟು ಬರೀ 99 ರುಪೀಸ್ಗೆ ಸಿಕ್ತು. ಸೊ ನೋಡ್ಬೋದು, ಇಲ್ಲಿ 200 ಕೊಟ್ಟಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು 99 ರುಪೀಸ್ಗೆ ನನಗೆ ಈ ಪ್ರಾಡಕ್ಟ್ ಸಿಕ್ತು. ಅವನಿಗಂತೂ ತುಂಬಾ ಖುಷಿ ಆಯಿತು. ನೋಡ್ಬೋದು, ಈ ಥರ ಒಂದು 3 ಗೇಮ್ ಆಟ ಆಡ್ಬೋದು, ಅಷ್ಟು ಕೊಟ್ಟಿದ್ದಾರೆ. ಸೊ ಇದು ಅಂದ್ಬಿಟ್ಟು ಏನಿದೆ ಹೆಸರು ಏನೋ ಹೇಳ್ತಾರಲ್ಲ, ಚೆಸ್ ಮರ್ತೋಗಿದ್ದೀನಿ. ಚೆಸ್ ಆಟ ಆಡೋದು ಒಂದಿದೆ. ಇದ್ರ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಲೂಡೋ ಆಟ ಆಡೋದು ಒಂದು ಇದು ಕೊಟ್ಟಿದ್ದಾರೆ ನೋಡಿ, ಅದ್ರಲ್ಲಿ ಆಟ ಆಡ್ಬೋದು. ಇದೊಂದು ಹಾವು ಏಣಿ, ಇದು ಈ ಕಡೆ ಲೂಡೋ. ಸೊ ಚೆನ್ನಾಗಿದೆ, ಇದು ಕೂಡ ವರ್ತ್ ಅನ್ನಿಸ್ತು. 99 ರುಪೀಸಿಗೆ ಆರಾಮಾಗಿ ಬೈ ಮಾಡ್ಬೋದು ಇದನ್ನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಯುಗಾದಿ ಹಬ್ಬದ ಶಾಪಿಂಗ್ ಈ ರೀತಿ ಇತ್ತು. ಸೊ ನೀವು ಕೂಡ ನಿಯರ್ ಬೈ ಯಾರಾದರೂ ಇದ್ದರೆ ವಿಶಾಲ್ ಮಾರ್ಟಿಗೆ ಖಂಡಿತ ಹೋಗಿ, ತುಂಬಾ ಆಫರ್ಸ್ ನಡೀತಾ ಇದೆ, ನೀವು ಕೂಡ ಬೈ ಮಾಡ್ಬೋದು. ಸೊ ನಮಗೆ ನಾನು ಬಟ್ಟೆ ಅಂತ ತಂದಿದ್ದು ದಿಶು ಒಬ್ಬನಿಗೆ, ನನಗೆ ಮತ್ತು ಪಾಪುಗೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ 5,000 ರುಪೀಸ್ ಕೊಟ್ಟಿದ್ರು ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು. ಸೊ ಅದರಲ್ಲಿ ನಾನು ಆಲ್ರೆಡಿ ಒಂದು ಸೀರೆ ತೊಗೊಂಡಿದ್ದೀನಿ, ಅದು ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಹಾಗೆ ಪಾಪುಗೆ ಟ್ರೆಡಿಷ್ನಲ್ ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡು ನಾನು ವಿಶಾಲ್ ಮಾರ್ಟಲ್ಲಿ ತರಲಿಲ್ಲ. ಸೊ ಇಲ್ಲೇ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ತೊಗೊಬರ್ಬೇಕು. ಸಂಜೆ ಹೋಗ್ಬಿಟ್ಟು ತೊಗೊಬರ್ತೀವಿ, ನಾಳೆ ಹೋಗೋಕ್ಕಾಗೋದಿಲ್ಲ, ಅಮಾವಾಸ್ಯೆ. ಸೊ ಈ ಸಲ ಒಂಥರ ಖುಷಿ ಖುಷಿಯಾಗಿ ಚೆನ್ನಾಗಿರುತ್ತೆ ಹಬ್ಬ ಅಂದ್ಬಿಟ್ಟು ವಿಶಾಲ್ ಮಾರ್ಟಲ್ಲಿ ಇಷ್ಟು ಶಾಪಿಂಗ್ ಮಾಡಿದ್ವಿ. ಜಸ್ಟ್ ಇದು ಒಂದು ಸಿಂಪಲ್ ಶಾಪಿಂಗ್ ಅಷ್ಟೇ. ಈ ಶಾಪಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಮತ್ತೆ ನಮ್ಮ ಮನೇಲಿ ಹಬ್ಬ ಯಾವ ರೀತಿ ಮಾಡ್ತೀವಿ ಅದ್ರದ್ದೆಲ್ಲ ನೆಕ್ಸ್ಟು ವೀಡಿಯೋನ ಹಾಕ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. Thank you for watching. Take care. Love you all. Bye.